ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ತುಂಬ ಕೊಳೆ ಬಟ್ಟೆ ಒಗೆಯೋಕ್ಕಾಗ್ತಿಲ್ಲ, ಬೆಡ್ಶೀಟ್ ತಿಕ್ಕಿ ತಿಕ್ಕಿ ಕೈ ನೋವ್ತಿದೆ ಅಂತಂದರೆ ಈ ಥರ ಮಾಡಿ ಹೇಗಂತ ಹೇಳ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. ಬನ್ನಿ ನೋಡೋಣ ಹೇಗೆ ಅಂತೇಳಿ. ನೋಡಿ, ಡ್ಯೂಟಿಗೆ ಹೋಗೋ ಬಟ್ಟೆ ಇರ್ತವೆ ಮತ್ತು ಬೆಡ್ಶೀಟ್ ಕವರ್ಸ್ ಇರ್ತವೆ, ತುಂಬ ಹೊಲಸಾಗಿರುತ್ತೆ. ಬಟ್ ಅದು ನಮ್ಗೆ ಒಗೆಯೋಕ್ಕಾಗ್ತಿರಲ್ಲ, ತಿಕ್ಕಿ ತಿಕ್ಕಿ ಕೈ ನೋವು ಬರುತ್ತೆ ಮತ್ತು ಬಟ್ಟೆನ ಹಾಳಾಗುತ್ತೆ. ಆಗಿದ್ದರೆ ಏನು ಮಾಡಬೇಕಂತಂದು ಹೇಳ್ತೀನಿ ನೋಡಿ. ನೋಡಿ, ಇಲ್ಲಿ ಸುಡೋ ನೀರಿದೆ, ಅಂದರೆ ಉಗುರು ಬೆಚ್ಚನೆ ನೀರಲ್ಲಿ ನಾನು ಒಂದು ಸ್ವಲ್ಪ ಸೋಡಾ ಪುಡಿ, ಅಂದರೆ ಅಡುಗೆ ಸೋಡಾ ಇರುತ್ತಲ್ವ, ಅಡುಗೆ ಸೋಡಾ ಬಳಸ್ತೀವಲ್ವ ನಾವು ಪಡ್ಡುಗಾಗಲಿ ಇನ್ನು ಅದಕ್ಕಾಗಿ ಬಳಸ್ತೀವಲ್ವ, ಅದು ಹಾಕಿದ್ದೀನಿ ಅಡುಗೆ ಸೋಡಾ. ಹಾಗೆ ನಾವು ಮನೇಲಿ ಯಾವ್ದು ಯೂಸ್ ಮಾಡ್ತೀವಿ ಅದು ಸಬ್ಬನ್ ಪುಡಿ ಯಾವುದಾದ್ರೂ ಆಗಿರಲಿ, ಅದು ನೀರಲ್ಲಿ ಸೋಡಾ ಪುಡಿ ಹಾಗೆ ಸಬ್ಬನ್ ಪುಡಿ ಹಾಕಬೇಕು. ಹಾಗೆ ಈಗೆಲ್ಲ ಸಂತೂರ್ ಸಬ್ಬಿಗೆ ಫ್ರೀ ಬರುತ್ತಲ್ವ ಕಂಫರ್ಟ್, ಅದಾರಾಗಲಿ ಇನ್ನು ಯಾವುದಾದ್ರೂ ಹಾಕಲಿ, ಒಟ್ಟು ಕಂಫರ್ಟ್ ಹಾಕಬೇಕು. ಅದರಲ್ಲಿ ನೀರಲ್ಲಿ ಹಾಕಿದ್ದೀನಲ್ವ ಸಬ್ಬನ್ ಪುಡಿ ಮತ್ತು ಸೋಡಾ ಪುಡಿ ಹಾಕಿದ್ದೀನಲ್ವ, ಅದಕ್ಕೆ ಕಂಫರ್ಟ್ ಹಾಕಬೇಕು. ಒಂದು ಪ್ಯಾಕೆಟ್ ಫುಲ್ ಹಾಕಬೇಕು. ನಾವು ಬಟ್ಟೆ ಕ್ವಾಂಟಿಟಿ ನೋಡಿ ಎಷ್ಟಿದೆ, ಎಷ್ಟು ಬಕೆಟ್ ಬಟ್ಟೆ ಆಗುತ್ತೆ ಅಷ್ಟಕ್ಕೆ ನೋಡಿ ಒಂದು ಬಕೆಟಿಗೆ ಒಂದು ಪೂರ್ತಿ ಕಂಫರ್ಟ್ ಹಾಕಬೇಕು. ಹಾಕಿ ಹಾಕಿದರೆ ಚೆನ್ನಾಗಿ ಅದನ್ನ ಹೊಗೆ ಇರಲ್ಲಲ್ವ, ಹಾಗಾಗಿ ಆ ಸ್ಮೆಲ್ಲನ್ನು ಚೆನ್ನಾಗಿ ಬರ್ತಿರ್ತದೆ. ಮತ್ತು ಇದರಲ್ಲಿ ನಾವು ಸಬ್ಬನ್ ಪುಡಿ ಮತ್ತು ಸೋಡಾ ಹಾಕಿರ್ತೀವಲ್ವ, ಹಾಗೆ ಹೊಲ್ಸನ್ನೆಲ್ಲ ಕಿತ್ತೋಗಿರುತ್ತೆ, ಇನ್ನೇನು ಒಗೆಯೋದು ನಮಗೆ ಕೆಲಸ ಇರಲ್ಲಲ್ವ. ಹಾಗಾಗಿ ಕಂಫರ್ಟ್ ಹಾಕಿದರೆ ನಾವು ಬೇರೆ ನೀರಲ್ಲಿ ಅದ್ದಿದ್ರು ಕೂಡ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನೋಡಿ, ಸ್ವಲ್ಪ ಜಾಸ್ತಿ ನೀರು ಕಾದಿದ್ದಿದ್ದು ಅಂತಂದೇಳಿ ನಾನು ಒಂದು ಸ್ವಲ್ಪ ತಣ್ಣೀರು ಹಾಕಿದೆ. ನೋಡಿ, ಇದೇ ಶರ್ಟ್ ನಮ್ಮ ಮನೇಲಿ ಯೂಸ್ ಮಾಡ್ತಾರಲ್ವ, ಡ್ಯೂಟಿಗೆ ಹೋಗೋರು ಗೊತ್ತೇ ಇರುತ್ತೆ ಎಷ್ಟು ಗಲೀಜಿರ್ತಾವೆ ಅಂತಂದೇಳಿ. ಈ ಶರ್ಟ್ ಇವಾಗ ಹಾಕ್ತಿದ್ದೀನಿ ನೋಡಿ, ನೆನ್ನಿಡ್ತಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ನಾಲ್ಕು ಸ್ವಲ್ಪ ಬಟ್ಟೆ ಇದ್ದಾವೆ, ಅವನ್ನ ಇದ್ರೊಳಗೆ ಹಾಕ್ತಿದ್ದೀನಿ. ಹಾಗೆ ಬೆಡ್ಶೀಟ್ ಕವರನ್ನು ಇತ್ತು, ಅದನ್ನು ನೀರು ಬಂದಾಗೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ. ನೋಡಿ, ಪ್ಯಾಂಟನ್ನು ಹಾಕಿದೆ. ಹಾಗೆ ಇನ್ನು ನಾ ಇನ್ನು ಯಾವುದಾದ್ರು ಬಟ್ಟೆ ಇರ್ತಾವಲ್ಲ ಗಲೀಜಾಗಿದ್ದ ಬಟ್ಟೆ, ಅದನ್ನು ಇದರಲ್ಲಿ ಹಾಕಿ ಏನೋ ಒಂದು ಬೆಳಿಗ್ಗೆ ಆದರೂ ನಾವು ಬೆಳಿಗ್ಗೆ ವಾಶ್ ಮಾಡಬೇಕು ಅಂತಂತ ಹೇಳಿದ್ರೆ, ಅಂದರೆ ಬೆಳಿಗ್ಗೆ ಎದ್ದು ಕ್ಲೀನ್ ಮಾಡ್ಬೇಕಂತ ಹೇಳಿದ್ರೆ ನೈಟ್ ನಾವು ಇದನ್ನು ನೀರು ಸ್ವಲ್ಪ ಕಾಸ್ಕೊಂಡು ಇದನ್ನು ನೆನೆಟ್ಕೊಂಡು ಬೆಳಿಗ್ಗೆ ಅನ್ನೋಷ್ಟರಿಗೆಲ್ಲ ಗಲೀಜೆಲ್ಲ ಹೋಗಿರುತ್ತೆ. ಹಾಗಾಗಿ ನಾನು ನೈಟೇ ನೆನೆಟ್ಕೊಂಡಿದ್ದೆ. ನೋಡಿ, ಇದು ನೈಟೇ ನೆನೆಟ್ಕೊಂಡಿದ್ದೆ. ನೈಟ್ನೇ ಬೇಷ್ ಚೆನ್ನಾಗೆಲ್ಲ ಹೊಲಸೆಲ್ಲ ಹೋಗುತ್ತೆ. ಇನ್ನೇ ಒಗೆಯೋಕ್ಕಾಗಲ್ಲಲ್ವ, ಈ ಥರ ಮಾಡಿದ್ರೇನು ಚೆನ್ನಾಗಿ ಹೊಲಸೆಲ್ಲ ಕಿತ್ತುತ್ತೆ. ಹಾಗಾಗಿ ಯಾವ ಬಟ್ಟೆದ ನೋಡಿ, ಬೆಡ್ಶೀಟ್ ಕವರ್ಸು ಇನ್ನು ಯಾವ್ದು ಇರುತ್ತಲ್ವ ಒಗೆಯೋಕ್ಕಾಗಿಲ್ಲ ಅಂದರೆ ಅವನ್ನ ಈ ಥರ ನೆನೆಟ್ಕೊಂಡ್ಬಿಡ್ತೀನಿ. ನೆನೆಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ನೀವು ಮಾಡಿ ನೋಡಿ. ನಾನು ಹೇಳಿದರೆ ಬೇರೆ ಆಗುತ್ತೆ, ನೀವು ಮಾಡಿದರೆ ಬೇರೆ ಆಗುತ್ತೆ. ನೀವು ಮಾಡಿ ನೋಡಿ, ಯೂಸ್ ಆದರೆ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಒದ್ದೆ ಮಾಡಿ ಇಡ್ತಿದ್ದೀನಿ. ಈಗ ನಾನು ನೈಟ್ ನೆನೆಟ್ಕೊಂಡಿದ್ದೆ ಇದನ್ನು, ಈಗ ಬೆಳಿಗ್ಗೆ ತೋರಿಸ್ತೀನಿ ಹೇಗೆ ಯೂಸ್ ಆಗಿದೆ ಅಂತಂದೇಳಿ, ನೀವೇ ಕಂಡುಹಿಡಿತೀರ. ಆಮೇಲೆ ಗಲೀಜನ್ನು ಎಷ್ಟು ಬಂದಿದೆ ಅಂತಲೂ ನೀವೇ ನೋಡ್ತೀರಾ. ನೋಡಿ, ಇದು ನಾನು ನೈಟ್ ನೆನೆಟ್ಕೊಂಡಿದ್ದೆ. ಈಗ ನೋಡಿ ನೋಡಿ ಎಷ್ಟು ಗಲೀಜು ಬರ್ತಿದೆ. ಅದರಲ್ಲಿ ಸುಮ್ಮನೆ ಪ್ರೆಸ್ ಮಾಡಿದರೆ ಸಾಕು, ನೀರು ನೋಡಿ ಹೆಂಗೆ ಯಾವ ಥರ ಇದೆ ನೋಡಿ, ಎಷ್ಟು ಗಲೀಜಿದೆ. ನಾವು ಇದನ್ನು ಕ್ಲೀನ್ ಮಾಡಿಕೊಂಡು ಏನು ಹಿಂಡಿ ಆರಾಕ್ತೀವಿ ಅಂದ್ರೂ ಓಕೆ, ಇಲ್ಲ ಇನ್ನೂ ಸ್ವಲ್ಪ ನಮಗೆ ಒಗಿಬೇಕು ಅನ್ನಿಸ್ತಿದೆ ಅಂತಂದ್ರೂ ಒಗಿಬೋದು. ಆದರೆ ಎಲ್ಲ ಹೊಲ್ಸು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಹೋಗಿರುತ್ತೆ. ಬೇಕಾದರೆ ನೀವು ಯೂಸ್ ಮಾಡಿ ನೋಡಿ, ನಾವು ಹೇಳೋದು ಬೇರೆ ಆಗುತ್ತೆ, ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಆಗ. ನೋಡಿ ಎಷ್ಟು ಗಲೀಜಿದೆ ನೋಡಿ. ಈ ಥರ ಮಾಡೋದ್ರಿಂದ ಯಾವ ಬಟ್ಟೆನೂ ಹಾಳಾಗಲ್ಲ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಈಗೆಲ್ಲ ಫಂಕ್ಷನ್ನಿಗೆ ಆಗಲಿ ಎಲ್ಲ ಹೋಗಿರ್ತೀರ, ಹೊಸ ಬಟ್ಟೆ ಗಲೀಜಾಗಿದೆ ಈಗ ಒಗೆಯೋಕ್ಕೂ ಆಗಲ್ಲ. ಒಗೆದ್ರೆ ಏನಾದರೂ ಬೆಶಾಗಿ ತಿಕ್ಕಿದ್ರೆ ಬಟ್ಟೆ ಹಾಳಾಗುತ್ತೆ, ಮತ್ತು ಒಗೆದ್ರೆ ಏನೋ ಸ್ಟೋನ್ಸ್ ಇದ್ದರೆ ಹಾಳಾಗುತ್ತೆ ಅಂದರೆ ಈ ಥರ ಮಾಡಿ ನೈಟ್ ನೆನಿಟ್ಬಿಡಿ, ಮತ್ತು ಆಮೇಲೆ ಬೆಳಗ್ಗೆ ನೋಡಿ ನಿಮಗೆ ಒಳ್ಳೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ ಅವೆಲ್ಲ ಶರ್ಟ್ ಯಾವ ಥರ ಇತ್ತು, ಈಗ ಯಾವ ಥರ ಇದೆ, ಬೇಕಾದರೆ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಪದೇ ಪದೇ ಹೇಳ್ತಿದ್ದೀನಿ ಅನ್ಕೋಬೇಡಿ, ಬಟ್ ನಾವು ಹೇಳೋದು ಬೇರೆ ಆಗುತ್ತೆ, ನೀವು ಯೂಸ್ ಮಾಡಿದರೆ ಬೇರೆ ಆಗುತ್ತಲ್ವ. ಹಾಗಾಗಿ ನಾವು ಹೇಳೋದ್ರಿಂದ ಬೇರೆಯೇ, ನೀವು ಯೂಸ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಹೌದು ಇದಾಗುತ್ತೆ ಇಲ್ಲ ಅಂತಂದೇಳಿ. ನೋಡಿ ಎಷ್ಟು ಕೊಳೆ ಎಲ್ಲ ವಾಪಸ್ ಬರ್ತಿದೆ. ಇದು ಫುಲ್ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ತಗೊಂಬರ್ತೀನಿ.